ಮಾತೆತ್ತಿದ್ರೆ ಸಿದ್ದರಾಮಣ್ಣ ಒಂದ್ ಮಾತು ಹೇಳ್ತಾರೆ, ಅನ್ನ ಭಾಗ್ಯ, ನಾವು ಐದು ಕಿಲೋ ಅಕ್ಕಿ ಕೊಡ್ತಾ ಇದೀವಿ, ಐದು ಕಿಲೋ ಅಕ್ಕಿ ಕೊಡ್ತಾ ಇದೀವಿ. ಇವತ್ತು ಏನಾದ್ರೂ ಈ ದೇಶದಲ್ಲಿ ಕೊಟ್ಟಿರ್ತಕ್ಕಂಥ ಮಾತನ್ನ ಉಳಿಸ್ಕೊಂಡಿರ್ತಕ್ಕಂಥ ಸರ್ಕಾರ ಇದೆ, ಅದು ಕೇಂದ್ರ ಸರ್ಕಾರ. ನರೇಂದ್ರ ಮೋದಿಜಿ ಅವರು ಕೊಡ್ತಾ ಇರ್ತಕ್ಕಂಥ ಅಕ್ಕಿಗೆ ಇವರು ಅದ್ರ ಮೇಲ್ಗಡೆ ಒಂದು ಸ್ಟಿಕ್ಕರ್ ಹಾಕಿ ಕೊಡ್ತಕ್ಕಂಥದ್ದು ಅಷ್ಟೇ ಅಲ್ಲಣ್ಣ. ನಿನ್ನೆ ದಿನ ಕೂಡ ನಾನು ಹೇಳಿದ್ದೇನೆ, ಮೊನ್ನೆ ಈ ಲಾರಿ ಮಾಲೀಕರು ಯಾರಿದ್ದಾರೆ ರಾಜ್ಯ ವ್ಯಾಪ್ತಿ, ಯಾರು ಈ ಅಕ್ಕಿ ಸಾಗಾಣಿಕೆ ಮಾಡ್ತಕ್ಕಂಥದಕ್ಕೆ ಈ ಟ್ರಾನ್ಸ್ಪೋರ್ಟ್ಗಳು ಮಾಡ್ತಾ ಇದ್ದಾರೆ ಆ ಲಾರಿ ಮಾಲೀಕರು, ಆ ಲಾರಿ ಮಾಲೀಕರ ಪರಿಸ್ಥಿತಿ ಕೇಳ್ಬಿಟ್ರೆ ಎಂತ ಚಿಂತಾಜನಕ ಆಗಿದೆ ಅಂತಕ್ಕಂಥದ್ದು ಪಾಪ ಅವ್ರು ಹೇಳ್ತಾರೆ. ಆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಮೂರು ನಿಮಿಷ ಮಾತಾಡಿದ್ದಾರೆ. ನಾನು ಮೊನ್ನೆ ದಿನ ನೋಡ್ಬೇಕಾರೆ ಪಾಪ ನಿಜಕ್ಕೂ ಕೂಡ ಮನಸ್ಸಿಗೆ ಬಹಳ ದುಃಖ ಆಯ್ತು. ಯಾಕಂದ್ರೆ ಅವ್ರ ಪರಿಸ್ಥಿತಿ, ಅವರ ಜೀವನ ಯಾವ ರೀತಿ ಆಗಿದೆ ಅಂತಕ್ಕಂಥದ್ನ ಅವ್ರು ಹೇಳ್ತಾ ಇದ್ರು. ನೋಡಿ, ಇವತ್ತು ಲಾರಿಯನ್ನ ಖರೀದಿ ಮಾಡ್ತಕ್ಕಂಥದ್ದು ಏನು ಅವ್ರ ಮನೆಯಲ್ಲಿ ಏನ್ ದೊಡ್ಡ ಆಸ್ತಿವಂತರಲ್ಲ ಇವತ್ತು ಲಾರಿ ಓಡಿಸ್ತಕ್ಕಂಥವ್ರು, ಲಾರಿ ಮಾಲೀಕರಾಗ್ಲಿ ಡ್ರೈವರ್ಗಳಾಗ್ಲಿ, ಇವತ್ತು ಪ್ರತಿನಿತ್ಯ ಸರ್ಕಾರ ನೀವು ಕೊಡ್ತಕ್ಕಂಥ ಅವ್ರು ಏನ್ ದುಡಿತಾರೆ ಅದಕ್ಕೆ ನೀವು ಕೊಡ್ತಕ್ಕಂಥ ಗೌರವಧನದ ಮೇಲೆ ಇವತ್ತು ಅವರು ಜೀವನ ಮಾಡ್ತಾ ಇದ್ದಾರೆ. ಆದ್ರೆ ಆ ಲಾರಿ ಖರೀದಿ ಮಾಡ್ತಕ್ಕಂಥದಕ್ಕೆ ಇವತ್ತೇನು ಅವರ ಹೆಣ್ಮಕ್ಳ ಅವರ ಮನೆಯಲ್ಲಿ ಇರ್ತಕ್ಕಂಥ ಒಡವೆಯನ್ನ ಇವತ್ತು ಅಡ ಇಟ್ಟು ಆ ಲಾರಿಗಳನ್ನ ತಗೊಂಡ್ ಬಂದಿದ್ದಾರೆ. ಆ ಫೈನಾನ್ಸರ್ಗಳು ಬಂದು ನಾಲ್ಕು ತಿಂಗಳಾಗಿದೆ, ಐದು ತಿಂಗಳಾಗಿದೆ, ಇನ್ನೂರೈವತ್ತು ಕೋಟಿ ರೂಪಾಯಿಯಷ್ಟು ಇನ್ನೂ ಸರ್ಕಾರ ಆ ಲಾರಿ ಮಾಲೀಕರುಗಳಿಗೆ ಹಣ ಪಾವತಿ ಮಾಡಿಲ್ಲ. ಫೈನಾನ್ಸರ್ಗಳು ಬಂದು ಕುತ್ತಿಗೆಗಳಲ್ಲೇ ನಿಂತಿದ್ದಾರೆ, ಇವತ್ತು ಲಾರಿಯನ್ನ ಸೀಸ್ ಮಾಡ್ತೇವೆ ಅಂತಕ್ಕಂಥದ್ನ ಹೇಳ್ತಾ ಇದ್ದಾರೆ ಅಂತ.